ಆದರೂ ಕೂಡ ಇಲ್ಲಿ ಒಂದು ಬಹುತೇಕ ತವೆಲ್ಲ ಜಾರ್ಯಂಚೇರಿ ಹಾಸ್ಯಮಯ ರಸಮಂಜರಿ ಕಾರ್ಯಕ್ರಮ ಅಂತಕ್ಕಂಥದ್ದು ಬಹುತೇಕ ಬಂಧುಗಳೇ ಮನುಷ್ಯನಿಗೆ ಆನಂದವಾಗಿರುವುದನ್ನೇ ಜೀವನ ಆನಂದವಾಗಿರಲಿಕ್ಕೆ ಏನೇನು ಬೇಕು ಅಂತಕ್ಕಂಥದ್ದನ್ನು ಈ ಸೃಷ್ಟಿ ಅಥವಾ ಈ ಭೂಮಿ ಮೇಲೆ ಭಗವಂತ ಇಟ್ಟನು ಯಾರ್ಯಾರಿಗೆ ಏನೇನು ಬೇಕು ಅದನ್ನು ತಗೊಂಡು ಆನಂದ ಪಡಿತಕ್ಕಂಥದ್ದೈತಿ ಇನ್ನು ಎಲ್ಲ ಒಬ್ಬೊಬ್ಬ ವ್ಯಕ್ತಿಗೆ ಎಲ್ಲವನ್ನು ಕೊಟ್ಟರು ಕೂಡ ಅವನಿಗೆ ಆನಂದ ಸಿಗೋದಿಲ್ಲ ನಿಜವಾಗಿರ್ತಕ್ಕಂಥ ಆನಂದ ಎದರಿಂದ ಸಿಗ್ತೈತಿ ಅಂತ ಕೇಳಿದ್ರೆ ಪುಣ್ಯಾತ್ಮರೇ ಇಲ್ಲೆಲ್ಲ ರಸಮಂಜರಿ ಮಾಡಿರಿ ಎಲ್ಲರ ಮಾಡ್ರಿ ಸರ್ವರನ್ನು ಪ್ರೀತಿಸ್ತಕ್ಕಂಥ ಹೃದಯ ಎಲ್ಲಿರ್ತದೆ ಅವನಿಗೆ ನಿಜವಾಗಿರ್ತಕ್ಕಂಥ ಆನಂದ ಸಿಕ್ಕೇ ಸಿಗ್ತದೆ ಬಂಧುಗಳು ಎಲ್ಲರನ್ನು ಪ್ರೀತಿಸ್ತಕ್ಕಂಥ ಗುಣ ಉಳ್ಬೇಕು ಬಹುತೇಕ ದೇವರು ಅಂತ ಕೇಳಿದ್ರೆ ಯಾರಕ್ಕೆ ದೇವರು ಅಂತ ಕರಿತಿರತ್ತ ಕೇಳಿದ್ರೆ ಸರ್ವರನ್ನ ಪ್ರೀತಿಸು ಅದು ನಿನ್ನ ದೇವರು ಅಂತಕ್ಕಂಥ ಮಾತು ಬರೀತಾರೆ ಅದಕ್ಕೆ ಉತ್ಸವ ಅಂತ ಕರೀತಾರ ಬಹುತೇಕ ತಾವೆಲ್ಲ ಜಾತ್ರೆ ಉತ್ಸವಗಳನ್ನ ಮಾಡ್ತಾ ಇದ್ದೀರಿ ಉತ್ಸವದ ಜೊತೆಯಾಗಿ ತಾವೆಲ್ಲ ಯುವಕರು ಒಂದಿಷ್ಟು ಗಮನ ಕೊಡಬೇಕು ಆಗಾಗಲ್ಲಿ ಭಾಳ ಮಂದಿ ಸೆಲ್ಫಿ ತೊಗೊಳಕ್ಕೆ ಬಂದಿರು ನನ್ನ ಬಲ್ಲಿ ಬಹುತೇಕ ನೀವುಗಳು ನೀವಾಗಿದ್ರೆ ಜಾತ್ರೆ ಅದಕ್ಕೆ ನೀವುಗಳು ಬೇರೆ ಆಗಿದ್ದೀರಿ ಅಂದ್ರೆ ಜಾತ್ರೆ ಅನ್ನಕ್ಕೆ ಸಾಧ್ಯ ಇಲ್ಲ ಯಾಕಂದ್ರೆ ಇವೆಲ್ಲ ಖರ್ಚು ಮಾಡಿ ಬದಲಾವಣೆ ಬಹುತೇಕ ಏನು ಹೇಳಕ್ಕೂ ಸಾಧ್ಯ ಇಲ್ಲ ಆಗಿತಿ ಸರ್ಕಾರ ಏನ್ ಹೇಳ್ತೈತಿ ಅದರ ಮೇಲೆ ಅಪಾಯಕಾರಿ ಅಥವಾ ಬೋರ್ಡ್ ಬರೀತೈತಿ ಪರ್ಮಿಷನ್ ಅವರೇ ಕೊಡ್ತಾರೆ ಸಿಗರೇಟ್ ಪ್ಯಾಕೆಟ್ ಮೇಲೆ ದೇಹಕ್ಕೆ ಅಪಾಯಕಾರಿ ಅಂತ ಬರೀತಾರೆ ಮಾರ್ಕೆಟ್ಗೆ ತರಕ ಕೆಲಸ ಅವರು ಮಾಡ್ತಾರೆ ಬಹುತೇಕ ಇಲ್ಲಿ ಸಂದರ್ಭ ಏನೈತೇಕರೆ ಮಕ್ಕಳಿಗೆ ಚೂಟೋದವ್ರೆ ಮಾಡ್ತಾರೆ ರಮಸೋದವ್ರೆ ಮಾಡ್ತಕ್ಕಂಥ ಸ್ಥಿತಿ ಐತಿ ನೀವು ನೀವೆಲ್ಲ ನಾನು ಮಾತು ಇಲ್ರಿ ಯಾಕಂದ್ರೆ ನಿಮಗೆ ಕವಳಿ ಗ್ರಾಮಕ್ಕೆ ತನ್ನದೇ ಆಗಿರ್ತಕ್ಕಂಥ ದೊಡ್ಡ ಇತಿಹಾಸ ಐತಿ ಇದನ್ನೆಲ್ಲ ತಿಳ್ಕೊಬೇಕು ನೀವು ಭಾಳ ಮಂದಿ ತಲೆಯೊಳಗೆ ನಾನು ಆಗಲಿ ಪ್ರವಚನದಾಗೂ ಕೂಡ ಹೇಳೀನಿ ಈಗೂ ಹೇಳ್ತಾ ಇದ್ದೀನಿ ನಾವು ನಾವುಗಳಾಗಿದ್ದೆ ಅಂದ್ರೆ ಅದು ಉತ್ಸವ ಅಕಸ್ಮಾತ್ ಪುಣ್ಯಾತ್ಮರ ರೊಕ್ಕಗೋಳಿ ಮಾಡಿಕೊಂಡು ಬಂದು ಏನೇನೋ ವ್ಯಾಪಾರ ಮಾಡಿಕೊಂಡು ಇಲ್ಲಿ ಏನು ಬರೀತಾರೆ ಇವರೆಲ್ಲ ಪುಣ್ಯಾತ್ಮರು ಏನು ಅಂತ ಕೇಳಿದ್ರೆ ಬೀರೇಶ್ವರ ಟ್ರೆಜರಿ ಒಳಗೆ ಜಮಾ ಇಟ್ಟಾರೆ ಇವರು ಪೋಸ್ಟ್ ಆಫೀಸ್ ಡಬ್ಬಿ ಒಳಗೆ ಬಹುತೇಕ ಏನು ತುಸು ಏನು ಮಾಡ್ಯಾರತ್ತೆ ಕೇಳಿದ್ರೆ ಮುನ್ಸಿಪ್ಯಾಟಿ ಡಬ್ಬಿಯಾಗಿ ರೊಕ್ಕ ತುಂಬಿರಿ ನೀವು ಮುನ್ಸಿಪಾಲ್ಟಿ ಅಂದ್ರೆ ಗೊತ್ತಾಗ್ತದೆ ಊರಾಗ ಮುನ್ಸಿಪಾಲ್ಟಿ ಪೋಸ್ಟ್ ಆಫೀಸ್ ಡಬ್ಬ್ಯಾಗ ಹಾಕಿದ್ರೆ ಅಂದ್ರೆ ಮನೆಯರ್ಡು ಕಳಿಸಿರ್ತೀನಿ ಟಪಾಲ ಕಳಿಸಿರ್ತೀನಿ ಯಾರಿಗೆ ಹೋಗಿ ಮುಟ್ಟಬೇಕಾಗಿತ್ತು ಮುಟ್ಟಬೇಕು ಒಂದು ವೇಳೆ ಪತ್ತಾ ತಪ್ಪಿತ್ತಂದ್ರೆ ಯಾರು ಕೊಟ್ಟಾರ ಅವ್ರ ಕಡೆ ವಾಪಸ್ ಬರ್ತದ್ ಹಂಗೆ ಇವತ್ತು ಏನ್ ಮಾಡಾರತ ಕೇಳಿದ್ರೆ ಎಲ್ಲಾ ಪುಣ್ಯಾತ್ಮ್ರು ಏನ್ ಮಾಡಾರತ ಕೇಳಿದ್ರ ವಿಶೇಷವಾಗಿರ್ತಕ್ಕಂಥ ಬೀರೇಶ್ವರರ ಪೋಸ್ಟ್ ಆಫೀಸ್ ಡಬ್ಬಿ ಒಳಗೆ ನಾವು ದಾನ ರೂಪದ ಹಣವನ್ನ ಹಾಕಿದಾಗ ಇವತ್ತು ಒಂದ್ ಹಾಕಿದ್ರೆ ಮುಂದೆ ನಮಗ್ ಒಂಬತ್ತು ಬರ್ತೈತಿ ಅನ್ನೋದು ತಿಳ್ಕೊಂಡು ತಿಳ್ಕೊಂಡವ್ರು ವೇದಿಕೆಗೆ ಬಂದು ಕೂತಾರ ಪುಣ್ಯಾತ್ಮರೆ ಇನ್ ಕೆಲವೊಬ್ರು ಏನ್ ಮಾಡಾರತಕ್ಕಿದ್ರೆ ಜಾತ್ರೆ ಒಳಗ ಬೀರೇಶ್ವರನ ಹೆಸರು ಹೇಳ್ಕೊಂಡು ಮುನಿಸಿಪ್ಯಾಟಿ ಡಬ್ಬ್ಯಾಗೆ ಹಾಕಿ ಬಿಡೋ ತಿಳ್ಕೊಂಡು ಹಾಕಿರಿ ಅದು ನಿಮಗೂ ಬರುದಿಲ್ಲ ಹೊಳ್ಳಿ ಯಾರಿಗೂ ಮುಟ್ಟುದಿಲ್ಲ ಘಟಾರ್ಕ ಹೋಗ್ತದೆ ನಾ ಸಂಕ್ಷಿಪ್ತಾಗಿ ಹೇಳಿ ತಿಳ್ಕೊಬೇಕು ನೀವೆಲ್ಲರೂ ಆ ಈ ವ್ಯವಸ್ಥೆ ತಾವೆಲ್ಲ ಅರ್ಥ ಮಾಡ್ಕೋಬೇಕು ಜಾತ್ರೆ ಪುಣ್ಯಾತ್ಮರ ಕಾರ್ಯಕ್ರಮ ಏನಾಗಬೇಕಂತಕ್ಕಿದ್ರೆ ಭಗವಂತನ ನಾಮದ ನಿಶೆ ಏರ್ಬೇಕು ನಮ್ಗೆಲ್ಲರಿಗೆ ಪರಮಾತ್ಮನ ನಾಮದ ನಿಶೆ ಏರಿದಾಗ ಬಸವಣ್ಣ ಇಂಥ ಸಂದೇಶವನ್ನು ಕೊಟ್ಟಾನೆ ಈ ನಾಡಿಗೆ ಅದಕ್ಕೆ ಪುಣ್ಯಾತ್ಮರೇ ದನಗಳು ಕೂಡ ಈ ಭೂಮಿ ಮೇಲೆ ಬಂದ ಅವು ಕೂಡ ಹಾಲು ಕೊಡದವ ಅವು ಕೂಡ ಬದುಕಿ ಅವು ಕೂಡ ಒಮ್ಮೆ ನಾವು ಕೂಡ ಪುಣ್ಯಾತ್ಮರ ಹಾಲು ಕುಡ್ದಿದಿವಿ ನಾವು ಕೂಡ ಬೆಳ್ದು ನಾವು ಹೋಗಾರದಿವ್ ಆ ದನಗಳಿಗೆ ನಮಗ ವ್ಯತ್ಯಾಸ ತಕ್ಕಿದ್ರೆ ಎಮ್ಮಿಗೆ ಮೂರು ದಿವಸ ನೀರು ಕೊಡಬೇಡ್ರಿ ಇವತ್ತಿನ ಬೇಸಿಗೆ ಬಿಸ್ಲಾಗ ಎಮ್ಮಿಗೆ ಮೂರು ದಿವಸ ನೀರು ಕೊಡಬೇಡ್ರಿ ಕೊನೆಗೆ ಮೂರನೇ ದಿವಸಕ್ಕೊಂದು ಬಕೆಟ್ ಸರಾಯಿ ಒಂದು ಬಕೆಟ್ ನೀರ್ ಇಟ್ಟು ನೋಡ್ರಿ ಎಮ್ಮಿ ಏನು ಕುಡಿತೈತಿ ಅನ್ನೋ ಚೆಕ್ ಮಾಡ್ರಿ ನೀರೇ ಕುಡಿತೈತಿ ಅಲ್ರಿ ಮತ್ ನಾವುಗಳಾಗಿ ಎಮ್ಮಿ ಕಿತ್ತ ಕನಿಷ್ಠ ಆಗಬಾರ್ದು ನಾವು ಮನುಷ್ಯರಾಗಿ ಬಂದ್ಮೇಲೆ ಅದನ್ನು ಜಾಗೃತವಾಗಿ ತಿಳ್ಕೊಬೇಕು ಯಾಕಂದ್ರೆ ನಾನು ಹೇಳಬೇಕಾದ್ರೆ ನನ್ನ ಕರ್ತವ್ಯ ಅದಕ್ಕೆ ಇಲ್ಲಿ ಕೆಲವೊಂದಿಷ್ಟು ನೀವೆಲ್ಲರೂ ನಮ್ಮ ಹನುಮಂತ ಗಬ್ಬರವ್ರಿಗೆ ನಿಮಗೆಲ್ಲ ಬಂದು ವಿನಂತಿ ಭಂಡಾರವನ್ನು ಬಳಸಿರಿ ನೀವೆಲ್ಲರೂ ಜಾತ್ರೆಗೆ ಭಂಡಾರ ತಂದಿರಿ ಬಹುತೇಕ ತಪಗಾಟಾಗಿ ಭಂಡಾರ ಹೊಟ್ಟೆ ಹೋದ್ರೆ ಹಳ್ಳಾಗ್ತಾವೆ ಅಕಸ್ಮಾತ್ ಹೆಂಗೆ ಮೇಲೆ ಹಚ್ಕೊಂಡ್ರೆ ಹಣಿ ಸಹಿತ ಸೊಡ್ತದ ಶುದ್ಧವಾಗಿರತಕ್ಕಂಥ ಭಂಡಾರವನ್ನು ಬಳಸಲಿಕ್ಕೆ ನೀವೆಲ್ಲರೂ ಕಡ್ಡಾಯವಾಗಿ ಅದನ್ನು ಕಾರ್ಯರೂಪಕ್ಕೆ ತರಬೇಕು ಯಾಕಂದ್ರೆ ಆ ಭಂಡಾರವನ್ನು ಪುಣ್ಯಾತ್ಮರೆ ಅಲಗಾಯ್ತಕ್ಕಂಥ ಸಂದರ್ಭದಲ್ಲಿ ಹಾರಿಸರಿ ವಾಲ್ಗಾ ಮಾಡೋಕೆ ಹಾರಿಸ್ರಿ ಸುಮ್ಮ ಸುಮ್ಮ ಜಾತ್ರೆಗೆ ಮೈಯೆಲ್ಲ ಎರ್ಕೊಂಡು ಕಿಸಿಯಿಂದ ನೀವೆಲ್ಲ ಯವಕರು ಮಾಡ್ತಾನೋದ್ರೆ ಅದಕ್ಕೆ ನನಗೆ ನೋವಾಗ್ತದ ಇದು ಪ್ರಸಾದ ಪುಣ್ಯಾತ್ಮರಿ ಆ ಪ್ರಸಾದವನ್ನು ನೀವು ಅಕಸ್ಮಾತ್ ಶುದ್ಧವಾಗಿರತಕ್ಕಂಥ ಆ ಭಂಡಾರವನ್ನು ಯಾರಿಗೇನೇ ಹೊಟ್ಟಿ ಕಡಿತೈತೆ ತಿಳಿ ಕೂಡ್ರೆ ತೀರ್ಥ ಮಾಡಿ ಬೀರಪ್ಪನ ಹೆಸರು ಮೇಲೆ ಅವನು ಹೊಟ್ಟಿ ಕಡಿತ ನಿಲ್ತದ ಅಕಸ್ಮಾತ್ ಮೈಗೆ ಅವನಿಗೆ ಕುಷ್ಠರೋಗ ಆಗೈತೆ ಏನಾರ ಬಾಗೇತಿರ್ತಕ್ಕಂಥ ಬಂಡಾರ ಮೈಗೆ ಲೇಪನ ಮಾಡ್ರೆ ಅದು ಸಹಿತ ಆಗ್ತದೆ ಇದಕ್ಕ ವೈಜ್ಞಾನಿಕ ಕಾರಣ ಐತಿ ವಿಜ್ಞಾನದಿಂದ ಕಾರಣ ಐತಿ ಭಕ್ತಿ ಕಾರಣನ ಐತಿ ಅದನ್ನೆಲ್ಲ ತಾವು ಶುಚಿರೂಭೂತವಾಗಿ ಬಹುತೇಕ ಬಹಳ ಅತಿ ಸ್ವಲ್ಪ ಸಮಯದಲ್ಲಿ ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮ ತಾವೆಲ್ಲ ಮಾಡ್ತಾ ಇದ್ರಿ ಯುವಕರೆಲ್ಲ ಕೊಡ್ಕೊಂಡ್ರೆ ಯಾಕಂದ್ರೆ ಇನ್ನೊಂದ್ ಕಡೆ ಯುವಕರದ ಆದ್ರ ಅಂದ್ರೆ ಅವರೆಲ್ಲ ಬೇರೆ ಕಡೆ ಹೋಗಿಬಿಟ್ಟಾರೆ ಈಗ ಅಂಥ ಯುವಕರು ಈ ಪುರಾಣ ಪ್ರವಚನಕ್ಕೆ ಬರುವಂಥ ದಿನಮಾನ ಇಲ್ಲಿಗೆ ಎಲ್ಲರೂ ಧಾಬಾ ದೋಸ್ತಿಗಳಾಗಿಬಿಟ್ಟು ಸಂಜೆ ಮಾಡಿ ಹೆಂಗೆ ಮಾಡಿ ಭೀ ಸಂಜೆ ಮಾಡಿ ಊಟ ಅವಾಗ ಪುಣ್ಯಾತ್ಮರೆ ಹೊರಗಿಂದ ಬಂದು ಮನೆಯಾಗಿ ಉಣ್ತಿದಿರುತ್ತೆ ಈಗ ಮನೆಯನ್ನು ತೊಗೊಂಡು ಹೊರಗೆ ಉಣ್ಣುವಂಥ ಕಾಲ ಬಂದ್ಬಿಟ್ಟತಿ ಅದಕ್ಕೆ ತಾವೆಲ್ಲರೂ ಇಂಥ ಅಪರೂಪವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡೋದ್ರ ಜೊತೆಯಾಗಿ ಪ್ರವಚನ ಪುರಾಣಗಳು ಧಾರ್ಮಿಕ ಕಾರ್ಯಕ್ರಮ ಮಾಡೋದ್ರ ಜೊತೆಯಾಗಿ ಒಂದಿಷ್ಟು ಜನರಿಗೆ ಮನೋರಂಜನೂ ಇರಲಿ ಅಂತಕ್ಕಂಥ ಆಲೋಚನೆ ಇಟ್ಕೊಂಡು ಬಹುತೇಕ ಇಲ್ಲೆಲ್ಲ ಮನೋರಂಜನೆ ಹಾಡೋರು ಬಹಳ ಮಂದಿ ಬಂದಿರಿ ಸಮಾಜವನ್ನು ತಿದ್ದುತಕ್ಕಂಥ ಪದ್ಯಗಳನ್ನು ಹಾಡ್ಲಿಕ್ಕೆ ಹಚ್ಚರಿ ಜಾನಪದ ಹಾಡ್ಲಿಕ್ಕೆ ಬಂದವರ ಸಮಾಜವನ್ನು ತಿದ್ದುತಕ್ಕಂಥ ಪದ್ಯಗಳನ್ನು ಹಾಡ್ಲಿಕ್ಕೆ ಹಚ್ಚರಿ ಸಮಾಜಕ್ಕೆ ಪರಿವರ್ತನೆ ಆಗ್ತಕ್ಕಂಥ ರಸಮಂಜರಿ ಕಾರ್ಯಕ್ರಮ ಆಗ್ಬೇಕು ಅದನ್ನು ಕೇಳೋದ್ರಿಂದ ಪುಣ್ಯಾತ್ಮ ನೀವೆಲ್ಲ ಟ್ಯಾಕ್ಟರ್ ಆಗಿ ಪದ್ಯಗಳು ಟ್ಯಾಕ್ಟರ್ಗೆ ಹಚ್ಚಿರಿ ಆ ಪದ್ಯಗಳನ್ನ ಕೇಳವ್ರ ಸತ್ತಿ ಪುಣ್ಯಾತ್ಮರೆ ಯಾಕರೆ ಕಿಮಿ ಕೊಟ್ಟ ದೇವ್ರು ಅಂತಕ್ಕಂಥ ಲೆಕ್ಕಕ್ಕೆ ಬಂದಿದೀವಿ ದಯವಿಟ್ಟು ನಮ್ಮ ಭಾರತ ದೇಶ ಸಂಸ್ಕಾರ ಮತ್ತು ಸಂಸ್ಕೃತಿ ಹೆಸರುವಾಸಿಯಾಗಿರ್ತಕ್ಕಂಥದ್ದು ಅಂತ ಪವಿತ್ರವಾಗಿರ್ತಕ್ಕಂಥ ಕಂಬಳಿಗೆ ಕೊಲ ಎಲ್ಲ ಭಂಡಾರಕ ಜಾತಿ ಇಲ್ಲ ಅಂತಕ್ಕಂಥದ್ದು ತಾವೆಲ್ಲ ಅದ್ಭುತವಾಗಿರ್ತಕ್ಕಂಥ ಬಹುತೇಕ ಬೀರೇಶ್ವರನ ಅವತಾರ ತಕ್ಕದ್ರೆ ಹಿಡಿ ಬೆಂಕಿ ಕೈಯಾಗಿ ಹಿಡಿಯಾಕ್ ಬರ್ತದ ಕರೆ ಬೀರೇಶ್ವರನ ಅವತಾರ ಇವತ್ತೇ ಕೂಡ ಲೀಲೆ ಪವಾಡಗಳು ನಿರಂತರವಾಗಿ ನಡ್ಕೊಂಡು ಬಂದಿರತಕ್ಕಂಥದ್ದು ಅಂತ ಪುಣ್ಯಾತ್ಮನ ಜಾತ್ರೆ ಒಳಗೆ ನಾವೇನೇನು ಮಾಡಬೇಕು ತಕ್ಕದ್ರೆ ಭಕ್ತಿ ಪ್ರಧಾನವಾಗಿನ ನಾವು ಪ್ರಾಮುಖ್ಯತೆಯನ್ನು ಕೊಡಬೇಕು ಹೊರತಕ್ಕರೆ ಜನ ಸೇರಿಸೋ ಸಲುವಾಗಿ ಇನ್ನೇನೋ ಏನೇನೋ ಮಾಡಿ ಗದ್ದಲ ಹಿಡಿಸ್ತಕ್ಕಂಥದ್ದು ಹೋದ್ರೆ ಅಂದ್ರೆ ಇವತ್ತು ಜನ ಸೇರಿಸೋದ ತಿಳ್ಕೊಂಡು ಜನರ ಪುಣ್ಯಾತ್ಮ ನೂರ ಜನ ಕೂಡ ಮೂರು ಜನ ಉದ್ದಾರ ಬೇರೇಶ್ವರ ಜಾತ್ರೆ ಯಶಸ್ವಿ ಆಗ್ತದೆ ನಾವೆಲ್ಲ ಸಾವಿರ ಮಂದಿನ ಕೂಡಿಸಿ ನೂರು ಮಂದಿನ ಹಾದಿ ಬಿಡಿಸಿದನ ಪಾಪಕ್ಕೆ ನಾವು ಗುರಿ ಆಗ್ತೀವಿ ಅದಕ್ಕೆ ತಾವೆಲ್ಲ ಲಕ್ಷ ಇಟ್ಕೋರಿ ಪುಣ್ಯಾತ್ಮರೆ ಪದ್ಯಗಳನ್ನ ಎಂತಾದಿರ್ಬೇಕು ಅಂತಂದ್ರೆ ಜನರ ಮನಸ್ಸನ್ನ ಕೆರಳಿಸ್ತಕ್ಕಂಥದ್ದಾಗಬಾರ್ದು ಜನರ ಮನ ಅರಳುಬೇಕು ಅದಕ್ಕೆ ಸಂಗೀತ ಅದಕ್ಕೆ ಉತ್ಸವ ಅದಕ್ಕೆ ಏನೇನೋ ಅಂತ ಕರಿತಿರ್ತಾರೆ ಇರಲಿಲ್ಲ ಅಂದ್ರೆ ಪ ನೀವು ಹೇಳ್ತಿರ್ತಲ್ಲ ಹತ್ತಿ ಬಾರೋ ಲೆಚ್ಚಿ ಏನೋ ಹೇಳ್ತಿರ್ತಾರೆ ನೋಡಿ ಮಗ ಬಿಡಬೇಡ ಬಿಡಬೇಡ ತಿಳ್ಕೊಂಡು ಅದ್ರ ಕಡೆ ಗಮನಕ್ಕೆ ಹೋಗ್ಬೇಡ್ರಿ ಹಾಡವನ್ನು ಹಾಡಿದರೆ ಪುಣ್ಯಾತ್ಮರ ಬಸವಣ್ಣ ಹೇಳಿಲ್ಲ ಹಾಡಿದಡು ಎನ್ ನೊಡೆ ಹಾಡುವೆ ಬೇಡಿದಡು ಎನ್ ನೊಡೆಯಗೆ ಬೇಡವೆ ಅಂತಕ್ಕಂಥದನ್ನ ಯಾಕಂದರೆ ಇದೇ ಹಾಲು ಮತ್ತು ಪರಂಪರೆಯಲ್ಲಿ ಒಂದು ಮಾತು ಹೆಚ್ಚಿಗೆ ಹೋಗ್ಬೋದು ನಂದು ಇದೇ ಹಾಲು ಮತ್ತು ಪರಂಪರೆಯೊಳಗೆ ಪಂಚಮಸಾಲಿ ಲಿಂಗಾಯತ ಸಮುದಾಯ ಹುಟ್ಟಿರ್ತಕ್ಕಂಥ ಚನಬಸಪ್ಪ ಗೌಡರು ಪುಣ್ಯಾತ್ಮರು ಜೇವರಗಿ ತಾಲೂಕಿನ ಹೊಲಜಂತಿ ಮಾಳಿಂಗರಾಯನ ಜಾತ್ರೆಗೆ ಹೋಗ್ಬೇಕಂತ ಆತ ತೌಕದಾಗದನಾ ಅವರಪ್ಪ ಅಂತನ ಕುರುಬರದ ಹಾಡ ಹಾಡಿ ಕುಲ ಕೆಡಿಸಿಟ್ಟೆ ತಿಳ್ಕೊಂಡು ಅವ್ ಬೈತಾನ ಅಂತ ಕೇಳಿದ್ರೆ ಹನ್ನೆರಡು ಕೂರಿಗೆ ಜಮೀನನ್ನು ಬಿತ್ತಬೇಕು ಬಿತ್ತಿನಿ ಜಾತ್ರೆಗೆ ಹೋಗಂತಕ್ಕಂತ ಸಂದೇಶ ಕೊಟ್ಟಾಗ ಆ ಹೋಗಿ ಹೊಲಕ್ಕೆ ಪುಣ್ಯಾತ್ಮರೇ ಎತ್ ಕುರುಗಿ ಕೋಳ್ ಕಟ್ತಾನ ಮಂಡಿ ಕಟ್ತಾನ ತುಡ್ಚಿಲಕ್ ತನ್ನ ಸೊಂಟಕ್ ಹುಡ್ಚಿಲಕ್ ಕಟ್ಕೊತಾನ ಉಡ್ಚಿಲದ ಕೈ ಹಾಕಿ ಮಂಡಿ ಮೇಲೆ ಜ್ವಳದ ಮುಟ್ಟಿಗೆ ಹಿಡಿದು ಬಿಡ್ತಾನ ನಾಡ ದೈಗೊಂಡ ಗೌಡನ ಮಾರಗ ಹಚ್ಚಿದ ಮೂಲಕ ಬೀಜ ತಳಗ ಬಿಟ್ಟಿಲ್ಲ ಎಲ್ಲ ತಿರುಗಿ ಬಿಡ್ತು ಕೂರ್ಗಿ ಬೀಜ ಬಿಟ್ಟಿಲ್ಲ ಎಲ್ಲ ತಿರುಗಿ ಬಿಡ್ತು ಅಂತ ಸಂದರ್ ಹೊಲಜಂತಿ ಹೊಲ ಜಂತಿ ಹೋಗ್ಬೇಕು ಭಗವಂತನ ಜಾತ್ರೆಗೊಳಗ ನಾನು ಹಾಡಬೇಕು ಒಂದು ಒಂದು ಗುರಿ ಇತ್ತು ಅವನಿಗೆ ಆ ಚೀಲ ಪುಣ್ಯಾತ್ಮರ ಜಾಳ ಬಿಟ್ಟಿಲ್ಲ ನಮ್ಮಪ್ಪ ಹೊಡಿತಾನ ತಿಳ್ಕೊಂಡು ಜೀಲ ಓದು ಕಣಕಿ ಬಣಿವಾಗ ಮುಚ್ಚಿಟ್ಬಿಟ್ಟಿದ್ದ ಅಪ್ಪ ಸಾಯಂಕಾಲ ಬಂದು ಎತ್ತಿಗೆ ಮೇವು ಹಾಕ್ಬೇಕನ್ನ ಬಣಿವಾನ ಚೀಲ ನೋಡಿದ ಮಗ ಜ್ಳನ ಬಿಟ್ಟಿಲ್ಲ ಬರ್ಲಿ ಮನೆಗೆ ಹೊಲ ಜಯಂತಿ ಒಳಗೆ ಮೂರು ದಿವಸ ಹಾಡಿದ ಭಗವಂತನ ಮುಂಡಾಸ ದರ್ಶನ ಮಾಡ್ಕೊಂಡು ವಾಪಸ್ ಬರೋ ಕಾಲಕ್ಕೆ ಭಗವಂತ ಹೇಳ್ತಾನೆ ಮಾಳಿಂಗರ ಯಪ್ಪ ಇದು ಭಂಡಾರದ ನನ್ನ ರಿನ ಋಣ ಕೊನೆಯದೈತಿ ಯಾಕಂದ್ರ ನಾನು ಬೀಜ ಬಿಟ್ಟಿಲ್ಲ ನಮ್ಮಪ್ಪ ಇನ್ನನ್ನು ಈ ಹಾಡನ್ನು ಹಾಡ ಅದಕ್ಕೆಲ್ಲವೂ ನಿನ್ನ ಮೇಲೆ ಭಾರ ತಿಳ್ಕೊಂಡು ಭಗವಂತಗೆ ನಮಸ್ಕಾರ ಮಾಡಿ ಬಂದು ಮನಕೋತಾನ ಮನೆಯೊಳಗೆ ಒಳಗೆ ಮಾಳಿಂಗರಾಯರ ಗೌಡ್ರ ಕನಸಿನಾಗ ಬಂದು ಹೇಳ್ತಾರೆ ಗೌಡ ಭಾಳ ಬ್ಯಾಸರು ಮಾಡ್ಕೊಂಡು ನನ್ನ ಮೇಲೆ ಭಾರ ಹಾಕಿ ಬಂದಿದೆ ಅಂತ ಹೇಳಿದರು ಅವಾಗ ಹೇಳ್ತಾರೆ ಪುಣ್ಯಾತ್ಮರೇ ಮಾಳಿಂಗರಾಯ್ ನೀನೇನು ಕರಾರು ಮಾಡಿದ ತಕ್ಕಿದ್ರೆ ಭೂಮಿ ನಾಟಬೇಕತ್ತು ವಿಚಾರ ಮಾಡಿದೀವಿ ಭೂಮಿ ನಾಟಬೇಕಂದಿ ನಿನಗೆ ಸಂತಾನ ಆಗೋದಿಲ್ಲ ನಿನಗೆ ಸಂತಾನ ಬೇಕಂದ್ರೆ ಭೂಮಿ ನಾಟೋದಿಲ್ಲ ಎರಡರೊಳಗೆ ಯಾವ್ದು ಆಯ್ಕೆ ಮಾಡ್ಕೋತಿ ಮಾಡ್ಕೊ ಅಂತ ಹೇಳ್ತಾರೆ ಇವತ್ತು ಜೇವರೊಳಗೆ ಆ ಗೌಡ್ರು ಗೌಡ್ರ ಗುಡಿಯದ ನುಡಿ ನಡೀತದ ಇವತ್ತೇ ಕೂಡ ಸಿಗುತ್ತದೆ ಅಂತ ಪುಣ್ಯಾತ್ಮರೇ ಗೌಡ್ರು ಕೂಡ ಅಷ್ಟೇ ದಿಟ್ಟವಾಗಿದ್ರು ನಂದು ಒಂದು ಮಕ್ಕಳ ಮರಿ ತಗೊಂಡು ನಾನೇನು ಮಾಡಲಿ ಜಗತ್ತಿನಾಗ ನಿನ್ನ ಭಂಡಾರದ ಶಕ್ತಿ ಹೇಗೈತೆ ತಿಳ್ಕೊಂಡು ಸೂರ್ಯಚಂದ್ರ ಇರುವರಿಗೆ ನೆಲಬಂದು ಗಂಗೆ ಹರಿವರಿಗೆ ಪಾರಾನಪೌರಿ ಇರುವರಿಗೆ ಶಾಶ್ವತ ನಿನ್ನ ಹೆಸರು ಉಳಿಬೇಕು ಭೂಮಿ ಒಂದೇ ನಾಟಬೇಕು ನನಗೆ ಅವಶ್ಯಕತೆ ಇಲ್ಲಿ ಇನ್ನೊಂದು ಹೇಳ್ತಾನೆ ಅವಾಗ ಹೇಳಿದ ಒಂಬತ್ತು ದಿವಸಕ್ಕೆ ನೀನು ಹೊಲಕ್ಕೆ ಹೋಗಿ ನೋಡು ಭೂಮಿ ನಾಟಿರ್ತದೆ ಅವಾಗ ಬಂಧುಗಳೇ ಹತ್ತನೇ ದಿವ್ಸಕ್ಕೆ ಯಾರೋ ಬಂದು ಹೇಳ್ತಾರೆ ಗೌಡ್ರಿಗೆ ಗೌಡ್ರೇನು ರೀ ನಿಮ್ಮ ಮಗ ಭೂಮಿಯಾಗ ಜ್ವಾಳದ ಬೀಜ ಬಿಟ್ಟ ಅಂಡಾಳ ನಾಟಿದಂಗೆ ಭೂಮಿ ನಾಟಿತಿ ಅಂಡಾಳು ನಾಟಿದಂಗೆ ಭೂಮಿ ನಾಟಿತ್ತಕ್ಕಂಥ ಮಾತು ಹೇಳಿದ ಬೀಜಾನ ಬಿಟ್ಟಿಲ್ಲ ಇದು ವಿಜ್ಞಾನ ನಂಬುವುದಿಲ್ಲ ಆದರೂ ಪುಣ್ಯಾತ್ಮರೇ ನಮ್ಮ ಭಾರತ ದೇಶದೊಳಗೆ ಭಕ್ತಿ ಪ್ರಧಾನ ಒಳಗಟ್ಟು ಶಕ್ತಿ ಅದು ಅಂತ ಶಕ್ತಿ ಇರತಕ್ಕಂಥದ್ದು ಬಹಳ ದೂರ ಹೋಗ್ಬೇಡ್ರಿ ಇದೇ ನಿಮ್ಮ ಅಡ್ಡಳ್ಳಿ ಗ್ರಾಮದೊಳಗೆ ಒಂದೇ ಕಲ್ಲಿನೊಳಗೆ ಮಾಡಿರ್ತಕ್ಕಂಥ ಬೀರೇಶ್ವರ ಮೂರ್ತಿ ಮಾಡ್ಬೇಕಾದ್ರೆ ಒಂಬತ್ತು ಲಕ್ಷ ಹೇಳ ಪತ್ತಾರ ಆ ಶಿಲ್ಪಕಾರ ಇವ್ರಂತಾರ ನಮ್ಮ ಐದು ಲಕ್ಷದವಂತಾರ ಇಲ್ಲಪ್ಪ ನಮ್ಮತೆ ಐದು ಲಕ್ಷದ ಮಾಡಂತಾವ್ ಹೇಳ್ತಾನ ಇಂಥವ್ರು ದಿನಾ ನೂರು ಮಂದಿ ಬರ್ತಾರ ಹೋಗ್ಬಿಡ್ರಿಂದ ಅವ್ರು ಬರುವಾಗ ಫೋನ್ ನಂಬರ್ ಕೊಟ್ಟು ಬಂದುಬಿಟ್ರು ಪುಣ್ಯಾತ್ಮರಿ ಬೆಳತನಕ ಅವನಿಗೆ ಕನಸಿನಾಗ ಬಂದು ಭಗವಂತ ಏನೇನು ಶಿಕ್ಷೆ ಕೊಡಬೇಕು ಏನು ಹೆಸರಾ ಮಾಡಬೇಕು ಮಾಡಿಬಿಟ್ಟ ಬೆಳಗ್ಗೆ ಮುಂಜಾನೆ ಐದು ಗಂಟೆಗೆ ಫೋನ್ ಅಸ್ತಾನೆ ನಿಮ್ಮ ಅಡ್ಡಳ್ಳಿ ಗ್ರಾಮ ಯಾವ ರೋಡಿಗೆ ಬರ್ತದೆ ಗುಡ್ಡಾಪುರ ಬಸ್ಸಿಗೆ ಸಿಕ್ಕೀರಿ ಅಂದ್ರೆ ಅಡ್ಡಳ್ಳಿಗೆ ಬಂದು ಇಳಿದ್ರೆ ನಾವು ಮೂರು ಸಿಗ್ತದೆ ಒಂಬತ್ತು ಗಂಟೆಗೆ ಬಂದು ಪುಣ್ಯಾತ್ಮರಿ ಒಂಬತ್ತು ಲಕ್ಷದಾಗ ಒಂದು ರೂಪಾಯಿ ಕಡಿಮೆ ಇಲ್ಲ ಅಂತಕ್ಕಂಥ ವ್ಯಕ್ತಿ ಐದು ಲಕ್ಷ ರೂಪಾಯಿ ಕೊಡ್ರೆ ನಿಮ್ಮ ಮೂರ್ತಿ ಮಾಡಿಕೊಡ್ತಾನೆ ಅಂತಕ್ಕಂಥ ಮಾತಾಡಿ ಇವತ್ತಿಗೆ ಕೂಡ ಸಿದ್ದಾಟಿಗೆ ಭಂಡಾರದಾಗ ನಡೆದ ಅದಕ್ಕೆ ದಯವಿಟ್ಟು ನೀವು ಅದನ್ನು ಜಾಗ್ರತೆ ಇಟ್ಕೊಂಡು ಸಂಸ್ಕಾರ ಜೊತೆಯಾಗಿ ಸಂಸ್ಕೃತಿಯನ್ನು ಉಳಿಸ್ತಕ್ಕಂಥ ಸಂಸ್ಕಾರವನ್ನು ಬೆಳೆಸ್ತಕ್ಕಂಥ ಜಾತ್ರೆಗಳ ನಿಮ್ಮ ಆಗಲೇ ತಿಳ್ಕೊಂಡು ಈ ಸಂದ್ರಲ್ಲಿ ಹಾರೈಸಿ ಮತ್ತೊಮ್ಮೆ ನಾನು ನಿಮಗೆ ಪುಣ್ಯಾತ್ಮರೇ ಈ ಒಂದು ಜಾನಪದ ರಸಮಂಜರಿ ಕಾರ್ಯಕ್ರಮ ಮಾಡ್ತಕ್ಕಂಥ ಪುಣ್ಯಾತ್ಮರಿಗೆ ಮತ್ತೊಂದು ನನ್ನ ಕೀ ಏನು ಅಂತಕ್ಕಂದರೆ ಜನರನ್ನು ಒಳ್ಳೆಯ ಮಾರ್ಗಕ್ಕೆ ತರ್ತಕ್ಕಂಥ ಪದ್ಯಗಳು ನಿಮ್ಮಿಂದ ಈ ಸಮಾಜಕ್ಕೆ ಆಗಲೇ ತಿಳ್ಕೊಂಡು ಆಸಿಸಿ ತಮಗೆಲ್ಲರಿಗೂ ಕೂಡ ಈ ಶುಭ ಸಂದೋಲಿ ಹಾರೈಸಿ ಯಾಕಂದ್ರೆ ಹನುಮಂತ ಗಬ್ಬರವರ ಪ್ರಯತ್ನ ಎಷ್ಟೈತಿ ಅಂತ ಬಹುತೇಕ ಇದೇ ನಿಮ್ಮ ಕ್ಷೇತ್ರದೊಳಗೆ ಬಾಡಿಗೆ ಗ್ರಾಮದಲ್ಲಿ ನಾವು ಒಂದು ಮಠವನ್ನು ಕಟ್ತಾ ಇದ್ದೀವಿ ಆರಂಭಕ್ಕೆ ನಾನು ಒಂದೇ ಒಂದು ಮಾತನ್ನು ಕೇಳಿದಾಗ ಬುದ್ಧಿ ಅದಕ್ಕೆ ಸಿಮೆಂಟ್ ಬೇಕು ನಾನು ಕೊಡ್ತೀನಿ ಅಂತಕ್ಕಂಥ ಇಲ್ಲಪ್ಪ ನಿಮ್ದೇ ಏನೋ ಕೆಲಸ ಮಾಡ್ತಾ ಇದ್ರೆ ಇರ್ಲಿ ಬುದ್ಧಿ ಎಲ್ಲವೂ ನಾವು ಮಾಡಬೇಕಾಗಿದೆ ಧಾರ್ಮಿಕ ಕಾರ್ಯ ಅಂತಕ್ಕಂಥದ್ದನ್ನು ಬಹುತೇಕ ಸರಟಾಳ ಗ್ರಾಮದಲ್ಲಿ ಹೋದಂಥ ಸಂದರ್ಭ ಪ್ರತಿಯೊಬ್ಬರಿಗೆ ಸಂದೇಶವನ್ನು ಕೊಟ್ಟಾಗ ನಮಗೆ ಭಾಳ ಸಂತೋಷ ಆಯ್ತು ರೀ ಕೌಲುಗುಡು ಒಂದಿಟ್ಟು ಬರೋಕ್ಕೆ ಭಾಳ ದೂರ ಆಗಿತ್ತು ಇಲ್ಲೇ ನಮ್ಮ ಕ್ಷೇತ್ರಕ್ಕೆ ಶಿಕ್ರಿಯೆ ತಿಳ್ಕೊಂಡು ಅಭಿಮಾನದಿಂದ ಯಾಕೆ ಈ ಮಾತು ಮಾತಾಡ್ತದೆ ನೀವೆಲ್ಲರೂ ಸಂತೋಷದಿಂದ ಬದುಕಬೇಕು ಸಾಮರಸ್ಯ ಜೀವನವನ್ನು ಕಟ್ಕೋಬೇಕು ಜಾತಿ ಮತ ಪಂಥ ಧರ್ಮವನ್ನು ಬದಿಗೊತ್ತಿ ನಾವೆಲ್ಲರೂ ಪುಣ್ಯಾತ್ಮರ ಮಾನವರು ಅಂತಕ್ಕಂಥ ಆಲೋಚನೆ ನಾವು ಬದುಕಬೇಕು ಎಲ್ಲರೂ ಜಗ ಮನುಕುಲಕ್ಕೆ ಒಳ್ಳೇದನ್ನು ಹೇಳ್ಯಾರ ಸಬೇರೆ ಶ್ಯಾಮ್ ತಕ್ಕ ದೋಣ್ತಾ ಹೋ ದೇಕ್ತಾ ಹೋ ಮೈಕೆ ಸೇದೋಣ ಓ ಮುಜೆ ಮಿಲನಾಯ್ತಿ ತಿಳ್ಕೊಂಡು ಬರೀತಾರ ಪುಣ್ಯಾತ್ಮನ ಅದಕ್ಕೆ ಬದುಕಿನೊಳಗೆ ನಾವೆಲ್ಲರೂ ದೇವರು ಯಾವುದೋ ತಕ್ಕ ಇದ್ರೆ ಎಲ್ಲರನ್ನು ಪ್ರೀತಿಸ್ತಕ್ಕಂಥ ಇದನ್ನು ಅದು ದೇವರು ಅಂತಕ್ಕಂಥದ್ದು ನಾವೆಲ್ಲ ಗಮನದಲ್ಲಿ ಇಟ್ಕೋಬೇಕು ಪುಣ್ಯಾತ್ಮರೇ ವಿಶೇಷವಾಗಿ ಹೇಳಿದರು ಶಾಸಕರು ಈ ಒಂದು ಕಾರ್ಯಕ್ರಮಕ್ಕೆ ಭಾಳ ಅಪರೂಪವಾಗಿ ತಮ್ಮ ಸಾಯ ಹಸ್ತದೊಂದಿಗೆ ನಮ್ಮ ಕಾರ್ಯಕ್ರಮ ಯಶಸ್ವಿ ಮಾಡ್ಲಿಕ್ಕೆ ಕಾರಣಕರ್ತರು ಅಂತಕ್ಕಂಥದ್ದು ಹೇಳಿದರು ಬಹುತೇಕ ನೀವೇನು ಇನ್ನು ಕೆಲವೇ ಕೆಲವು ದಿನದೊಳಗೆ ಬಹುತೇಕ ಈ ಅಮಾಜೇಶ್ವರಿ ಯಾತ ನೀರಾವರಿ ಯೋಜನೆ ಒಳಗೆ ಕೆಲವೇ ಕೆಲವು ದಿನದೊಳಗೆ ನೀವೆಲ್ಲರೂ ಪುಣ್ಯಾತ್ಮರಿ ಈ ಭೂತಾಯಿ ಹಸಿರು ಕುಪ್ಪಸನ್ನು ಇಟ್ಕೊಂಡು ಕುಣದೇ ಆಡ್ತಕ್ಕಂಥ ಸಂದರ್ಭ ಕೂಡ ನಿಮ್ಮ ಶಾಸಕರ ಪ್ರಯತ್ನ ಭಾಳ ದೊಡ್ಡ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಕೂಡ ಈ ಸಂದಲ್ಲಿ ಸ್ಮರಣೆ ಮಾಡಿ ಅವರಿಗೆ ಇದೇ ರೀತಿ ನಿರಂತರವಾಗಿರ್ತಕ್ಕಂಥ ರೈತ ನಾಯಕರಾಗಿ ರೈತರ ಕಣ್ಣೀರು ಒರೆಸ್ತಕ್ಕಂಥ ಜನರಿಗೆ ಸ್ಪಂದನೆ ಮಾಡ್ತಕ್ಕಂಥ ಶಕ್ತಿ ಇನ್ನಷ್ಟು ಅವರಿಗೆ ಕೊಡ್ಲಿ ಕಾರ್ಯಕ್ರಮದಲ್ಲಿ ತಾವೆಲ್ಲ ದಾನ ರೂಪವಾಗಿ ಪುಣ್ಯಾತ್ಮ ಬಹಳ ಜನ ಸಹಾಯ ಸಹಕಾರ ಮಾಡಿರಿ ನಿಮಗೆಲ್ಲರಿಗೂ ಕೂಡ ಬೀರೇಶ್ವರ ಇಲ್ಲಿ ತಿಳ್ಕೊಂಡು ಹಾರೈಸಿ ಈ ಒಂದು ಕಾರ್ಯಕ್ರಮವನ್ನು ದೇವಸ್ಥಾನವನ್ನು ಇರುವುದು ಊರ ಇರ್ಬೋದು ಮುಂದೆ ನಡೆಸ್ಕೊಂಡು ಹೋಗ್ತಕ್ಕಂಥ ಹೇಗಿರ್ಬೇಕ ಕೇಳಿದ್ರೆ ಸಿದ್ದೇಶ್ವರಪ್ಪ ಮಾತಾ ಹೇಳ ಮನೆಯೊಳಗೆ ಕಸಬರಿಗೆ ಮನೆಯೆಲ್ಲ ಕಸ ಹೊಡಿತೈತೆ ಬಂದೊಂದು ಮೂಲೆ ಹಾಕೊಂಡಿರ್ತೈತೆ ಜಳಕ ಮಾಡಿ ಕಸಬರ್ಗಿ ಮನೆಯೆಲ್ಲ ಜಗಲಿ ಹಿಡ್ಕೊಂಡು ಮನೆಯೆಲ್ಲ ಸ್ವಚ್ಛ ಮಾಡಿರ್ತದ ಕಸಬರಿಗೆ ಜಳಕ ಮಾಡಿಲ್ಲ ಹಂಗ ದೇವಸ್ಥಾನ ಮುನ್ನಡೆಸ್ತಕ್ಕಂಥ ಊರನ್ನು ಮುನ್ನಡೆಸ್ತಕ್ಕಂಥವ್ರು ಆ ಕಸಬರಿಗೆ ಎಲ್ಲಾ ಕಸ ಗೊಡಿಸಿದ ಮೈಗೆ ಹಚ್ಕೊಳ್ಳಾರ ಹೆಂಗೈತಿಲ್ಲ ನಾವು ಕೂಡ ಹಂಗಿದ್ದಾಗ ಮಾತ್ರ ಪುಣ್ಯಾತ್ಮರಿ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಅಂತಕ್ಕಂತ ಮಾತನ್ನ ಸಂದೆ ಹೇಳಿ ತಮಗೆಲ್ಲ ಶಿವನ ಕೋರಿ ಮತ್ತೊಮ್ಮೆ ಎಲ್ಲ ಪುಣ್ಯಾತ್ಮರಿಗೆ ಆ ದೇವರ ಕೃಪಾಶೀರ್ವಾದ ನಿಮಗೆ ಇಲ್ಲೇ ತಿಳ್ಕೊಂಡು ಹಾರೈಸಿ ನಮ್ಮ ಹನುಮಂತ ಅವರಿಗೆ ಅವರೆಲ್ಲ ಬಳಗಕ್ಕೆ ನಮ್ಮ ತುಕಾರ ಅವ್ರಿಗೆ ನಿಮಗೆಲ್ಲರಿಗೂ ಕೂಡ ಇದೇ ರೀತಿ ಪುಣ್ಯಾತ್ಮರೇ ಹೊಸ ನೀರು ಬಂದಾಗ ಹಳೆ ನೀರು ಹೊರಗತ್ತಂದ್ಬೇಡ್ರೆ ಹಿರಿಯರ ಸಲಹೆಯನ್ನು ತೆಗೆದುಕೊಂಡು ಹಿರಿಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಇನ್ನೂ ಕೂಡ ಈ ಜಾತ್ರೆ ಎತ್ತರ ಹತ್ರಕ್ಕೆ ಬೆಳಿಲಿ ಅಂತಕ್ಕಂಥ ಆಸೆ ವ್ಯಕ್ತಪಡಿಸಿ ತಮಗೆಲ್ಲ ಶಿವನ ಕೋರಿ ನನ್ನ ಮಾತು ಪೂರ್ಣಗೊಳಿಸ್ತೀನಿ ಎಲ್ಲರಿಗೂ ಶರಣಾರ್ಥಿ